ಮಾನವರಲ್ಲಿನೂ ಕೂಡ ಕ್ರೂರಿಗಳಿದ್ದಾರೆ, ಸಾತ್ವಿಕರು, ಸಜ್ಜನರೇನಂತೀವಲ್ಲ ಅವರು ಇದ್ದಾರೆ. ಆತ ಬಹಳ ಬುದ್ಧಿವಂತ, ಎರಡು ವರ್ಗವನ್ನು ಮಾಡಿಟ್ಟ, ಆಯ್ಕೆಯನ್ನು ನಿಮಗೆ ಬಿಟ್ಟ. ಮಾಡಿದ್ದೇನೋ ಎರಡು, ಆ ಎರಡರಲ್ಲಿ ಯಾವುದು ಸರಿಯೋ ನಿಮಗೆ ಬಿಟ್ಟಿದ್ದು, ನೀವು ಆಯ್ಕೆ ಮಾಡಿಕೊಳ್ಬೇಕು. ಆಕಳು, ಜಿಂಕೆ, ಮೊಲ ಇವೆಲ್ಲ ಸಭ್ಯ ಪ್ರಾಣಿಗಳು. ಆಕಳ ನಿಮ್ಮ ಹತ್ರ ಬಂತು ಅಂದರೆ ನೀವು ಅದರ ಹನಿ ಮೇಲೋ ದುಬ್ಬದ ಮೇಲೋ ಹಿಂಗೆ ಕೈಯಾಡಿಸಿ ಏನಾದರೂ ಒಂದಿಷ್ಟು ಹುಲ್ಲುಗಿಲ್ಲು ಸಿಕ್ಕರೆ, ಒಂದು ರೊಟ್ಟಿ ತುಣುಕೋ ಏನಾದರೂ ಇದ್ದರೆ ಅದನ್ನು ಅದರ ಬಾಯಿಯೊಳಗೆ ಇಡ್ತೀರಿ. ನಿಮಗೂ ಗೊತ್ತು, ಇದು ಅತ್ಯಂತ ಸಾತ್ವಿಕ ಪ್ರಾಣಿ ಅದೇ, ನನಗೇನೂ ಮಾಡೋದಿಲ್ಲ, ನನಗಿದು ಏನೂ ಮಾಡೋದಿಲ್ಲ ಅಂದಮೇಲೆ ನಾನು ಇದಕ್ಕೆ ಏನಾದರೂ ಕೊಟ್ಟೆ ಕಳಿಸ್ಬೇಕು. ಕೊಡಲಿಕ್ಕೆ ಕೈ ಒಳಗಿಲ್ಲ ಅಂದ್ರೂ ಸಹಿತ ನನ್ನ ಕೈಯಿಂದ ಸ್ವಲ್ಪ ಹಿಂಗಾದ್ರೆ ದುಬ್ಬದ ಮೇಲೆ ಕೈಯಾಡಿಸಿದ್ರೆ ಸಾಕು, ಅದಕ್ಕೆ ಎಷ್ಟೋ ಆನಂದ ಆಗ್ತದೆ, ಅಷ್ಟಾದರೂ ಮಾಡಬೇಕು ಅಂತ ಅನ್ಕೊಂಡು ಅಷ್ಟು ಮಾಡ್ತೀರಿ. ಹಾಗೆ ಜಿಂಕಿ ಬಂದರೆ, ಹಾಗೆ ಮೊಲ ಬಂದರೆ ಹಿಂಗೆ ನಿಮಗನ್ಸುತ್ತಲ್ಲ. ಅದೇ ನಿಮ್ಮ ಹತ್ರ ಚೇಳು ಬಂದರೆ, ಹಾವು ಬಂದರೆ, ಹುಲಿ ಬಂದರೆ, ಸಿಂಹ ತೋಳುಗಳಂತವು ಬಂದರೆ ನೀವೇನು ಮಾಡ್ತೀರಿ? ಹೆದರ್ತೀರಿ, ಭಯಕ್ಕೊಳಗಾಗ್ತೀರಿ, ದುಃಖಕ್ಕೊಳಗಾಗ್ತೀರಿ ಅಲ್ಲ? ಅವು ಕೂಡ ಭಗವಂತನ ಸೃಷ್ಟಿನೇ, ಇವು ಕೂಡ ಭಗವಂತನ ಸೃಷ್ಟಿನೇ. ಆದರೂ ಕೂಡ ಆ ಪ್ರಾಣಿಗಳನ್ನು ನೋಡಿದಾಗ ನಿಮ್ಮಲ್ಲಿ ಆಗುವ ಬದಲಾವಣೆನೇ ಬೇರೆ, ಈ ಕ್ರೂರ ಪ್ರಾಣಿಗಳನ್ನು ನೋಡಿದಾಗ ನಿಮ್ಮಲ್ಲಾಗುವ ಬದಲಾವಣೆನೇ ಬೇರೆ. ಹಾಗೆ ಮನುಷ್ಯರೊಳಗೂ ಕೂಡ ನಿಮಗೆ ಸಿಗ್ತಾರ. ಕೆಲವು ಜನ ಸಜ್ಜನರು ಅನ್ನೋರು ಸಿಗ್ತಾರ, ಇನ್ನು ಕೆಲವು ಜನ ದುರ್ಜನರನ್ನವರು ಸಿಗ್ತಾರ. ಯಾವ ಪ್ರಾಣಿಗಳು ನಮಗೆ ಹಿಂಸೆಯನ್ನು ಮಾಡೋದಿಲ್ಲಲ್ಲ, ಆ ಪ್ರಾಣಿಗಳ ಸಹವಾಸ ನಮಗೆ ಒಳ್ಳೆಯದು. ಆ ಪ್ರಾಣಿಗಳ ಸಹವಾಸ ನಮಗೆ ಒಳ್ಳೆಯದು. ಉದ್ದುದ್ದ ಉಗುರು ಬಿಟ್ಟಿರುವಂತಹ ಪ್ರಾಣಿಗಳ ಸಹವಾಸವನ್ನು, ಕೋರೆ ಹಲ್ಲುಗಳ ಒಳಗೊಂಡಿರುವಂತಹ ಪ್ರಾಣಿಗಳಿಂದ ಉಗುರು ಬಿಟ್ಟಿರುವಂತಹ ಪ್ರಾಣಿಗಳಿಂದ, ಉದ್ದುದ್ದ ಹಲ್ಲೇನಿರ್ತಾವಲ್ಲ ಅಂತಹ ಪ್ರಾಣಿಗಳಿಂದ, ಕೋಡುಗಳನ್ನು ಏನು ಒಳಗೊಂಡಿರ್ತಾವಲ್ಲ ಅಂತಹ ಪ್ರಾಣಿಗಳಿಂದ ನೀವು ಸಾಧ್ಯವಾದ ಮಟ್ಟಿಗೆ ದೂರ ಇರಬೇಕು. ನಿಮಗೇನೂ ತೊಂದರೆ ಆಗಬಾರ್ದಂದ್ರೆ ದೂರ ಇರ್ಬೇಕು ನೀವು. ಮತ್ತು ಇವರು ಒಂದಿಷ್ಟು ಜನ ಬಿಟ್ಟಿರ್ತಾರೆ ಉಗುರು. ನೀವು ಯಾವುದಾದ್ರೂ ಒಂದು ಸಿನಿಮಾ ನೋಡ್ತಾ ಇರಬೇಕಾದ್ರೆ ಕೆಲವು ಸಿನಿಮಾಗಳಲ್ಲಿ ರಾಕ್ಷಸರ ಚಿತ್ರಗಳನ್ನು ತೋರಿಸ್ತಾರೆ. ಎತ್ತೆತ್ಲಗರ ಕೂದಲ, ಉದ್ದುದ್ದು ಉಗುರುಗಳು, ಅಂತಹದ್ದೊಂದು ಜೀವಿ ಬಂತಲ್ಲಿ ಅಂತಂದ್ರೆ ಅದಕ್ಕೆ ನೀವೇನಂತೀರಿ? ರಾಕ್ಷಸ ಅಂತೀರಿ. ಗುಣವನ್ನ ಹೊರಗೆ ತೋರಿಸ್ತದೆ ಅದು. ಉಗುರು ಬಿಡೋದು ಸಾತ್ವಿಕರ ಲಕ್ಷಣ ಅಲ್ಲ. ಹಾಗೆ ಉಳಿದವೆಲ್ಲ, ಹಾಗೆ ಉಳಿದವೆಲ್ಲ. ನೀವು ಇರುವಷ್ಟು ದಿವಸ ಸುಖವಾಗಿ ಬದುಕಬೇಕನ್ನೋದು ಏನಾದರೂ ನಿಮ್ಮ ತಲೆಯೊಳಗೆ ಇಟ್ಟುಕೊಂಡಿದ್ರೆ ಸಜ್ಜನರ ಸಹವಾಸವನ್ನು ಮಾಡಬೇಕು. ಇರುವಷ್ಟು ದಿವಸ ದುಃಖವನ್ನೇ ಅನುಭವಿಸಿ ಹೋಗ್ಬೇಕನ್ನೋದು ಏನಾದರೂ ನಿಮ್ಮ ತೀರ್ಮಾನ ಆಗಿದ್ರೆ ಮೂರ್ಖರ ದುಷ್ಟರ ಸಹವಾಸದೊಳಗೆ ಹೋಗ್ಲಿಕ್ಕೆ ಅಡ್ಡಿ ಇಲ್ಲ. ಆಕಳದ ಮೇಲೆ ಕೈಯಾಡಿಸುವಂತಹ ನೀವು, ಜಿಂಕೆಯ ಗಲ್ಲವನ್ನ ಗದ್ದವನ್ನ ಹಿಡ್ಕೊಂಡು ಮುದ್ದಾಡುವಂತಹ ನೀವು, ಹರಿದು ಬರುವಂತಹ ಚೇಳನ್ನ ಹಾವನ್ನ ಹಿಡಿಯಬಲ್ರೆ? ಆ ಕ್ರೂರ ಪ್ರಾಣಿಗಳಿಂದ ಎಷ್ಟು ಸಾಧ್ಯನೋ ಅಷ್ಟು ತಪ್ಪಿಸಿಕೊಳ್ಳುವಂತಹ ಪ್ರಯತ್ನ ಮಾಡುವಂತಹ ಬುದ್ಧಿ ಉಳ್ಳಂತ ನೀವು ಕ್ರೂರ ವ್ಯಕ್ತಿಗಳ ಸಮೀಪಕ್ಕೆ ಯಾಕೆ ಹೋಗಬೇಕು? ಯಾಕೊಂದಿಷ್ಟು ಇಲ್ಲಿ ತಿಳಿತೈತಿ, ಅಲ್ಲಿ ತಿಳಿಯಂಗಿಲ್ಲ, ಇಲ್ಲಿ ತಿಳಿದಿದ್ದ ಅಲ್ಲಿ ಯಾಕೆ ತಿಳಿಯಂಗಿಲ್ಲ ಅನ್ನೋದು ನನ್ನ ಪ್ರಶ್ನೆ. ಏನವರು ದುಷ್ಟರು ಮಾಡೋ ಕೆಲಸ? ಅವ್ರು ಮಾಡೋ ಕೆಲಸ ಅಂದ್ರೆ ಏನು ನೋಡಿ, ಗಾಳಿ ಇರ್ತದಲ್ಲ, ಗಾಳಿ ದೊಡ್ಡ ದೊಡ್ಡ ಮರಗಳನ್ನ ಉರುಳಿಸಿ ಬಿಡ್ತದೆ. ಹಿಂಗೆ ಮರಗಳನ್ನ ಉರುಳಿಸಿ ಬಿಡ್ತದೆ. ಬಿರುಗಾಳಿಗೆ, ತಂಗಾಳಿಗೆ ಮರ ಉರುಳೋದಿಲ್ಲ, ತಂಗಾಳಿಗೆ ಮರ ಉರುಳೋದಿಲ್ಲ. ಗಾಳಿ ಒಳಗೆ ಎರಡು ತರ, ತಂಗಾಳಿ ಬೇರೆ, ಹಿತವಾದ ಗಾಳಿ ಬೇರೆ, ಬಿರುಗಾಳಿ ಬೇರೆ. ಗಾಳಿ ಒಳಗೆ ಎರಡು ಪ್ರಕಾರ, ಮೂರು ಪ್ರಕಾರ. ಗಾಳಿ ಒಂದೇ ಆಗಿದ್ರು ಸಹಿತ ಎಷ್ಟು ಬೇಕೋ ಅಷ್ಟಿದ್ರೆ ಅದು ಬೇರೆ ಕೆಲಸ ಮಾಡ್ತದೆ. ಅದು ಅತಿ ಆಯಿತು ಅಂದ್ರೂ ಕೂಡ ಅದು ಬೇರೆ ಕೆಲಸವನ್ನು ಮಾಡ್ತೈತಿ. ಗಾಳಿ ಬಿರುಗಾಳಿ ಆಯಿತು ಅಂದ್ರೆ ದೊಡ್ಡ ದೊಡ್ಡ ಮರಗಳನ್ನ ಬುಡುಮೇಲ್ ಮಾಡಿ ಬಿಡ್ತೈತಿ, ಕೆಡವಿ ಬಿಡ್ತದೆ.
ಬಿರುಗಾಳಿಗೆ ಮರವನ್ನ ಕೆಡವೋದು ಗೊತ್ತೇ ಹೊರತಾಗಿ ಮೊದಲು ಹೆಂಗಿತ್ತ ಹಂಗೆ ನಿಲ್ಲಿಸೋದು ಅದಕ್ಕೆ ಗೊತ್ತಿಲ್ಲ. ಯಾವುದಾದ್ರೂ ಬಿದ್ದಿರುವಂತಹ ಮರ ಮರಳಿ ಎದ್ದು ನಿಂತಿದ್ದು ನಿಮಗೆ ಗೊತ್ತೇ? ನೀವೇನಾದರೂ ಕಂಡಿದ್ದೀರಾ? ಕಂಡಿಲ್ಲ. ಮೂರ್ಖರು, ದುರ್ಜನರು ಅಂತಕ್ಕಂಥವ್ರು ಬಿರುಗಾಳಿ ಇದ್ದ ಹಾಗೆ. ಅವರೇನಾದರೂ ಒಂದು ಸಾರಿ ನಿಮ್ಮ ಸಮೀಪಕ್ಕೆ ಬಂದರೆ, ನಿಮ್ಮ ಮನೆಯನ್ನು ಪ್ರವೇಶ ಮಾಡಿದರೆ ಅವರು ನಿಮ್ಮನ್ನು ನಿಮ್ಮ ಮನೆಯನ್ನು ಬುಡುಮೇಲ್ ಮಾಡಿಬಿಡ್ತಾರೆ. ನೀವು ಎಷ್ಟು ಬೆಳೆದು ಎತ್ತರಕ್ಕೆ ನಿಂತಿದ್ರಲ್ಲ, ಆ ಎತ್ತರಕ್ಕೆ ನಿಮ್ಮನ್ನು ಮರಳಿ ಅವರು ನಿಲ್ಲಿಸೋದಿಲ್ಲ. ಅವರಿಗೆ ಕೆಡವೋದು ಮಾತ್ರ ಗೊತ್ತೇ ಹೊರತಾಗಿ ಎಬಿಸಿ ನಿಲ್ಲಿಸೋದು ಗೊತ್ತಿಲ್ಲ. ಹಾಗಾಗಿ ಅವರಿಂದ ನೀವು ದೂರ ಇರಬೇಕು. ನಿಮಗ ಬಿರುಗಾಳಿಯಿಂದ ಯಾವ ಲಾಭವೂ ಇರೋದಿಲ್ಲ. ನಿಮಗ ಹಿತವಾದ ಗಾಳಿ ನಿಮ್ಮನ್ನು ಹೆಂಗ ಸಂತೋಷ ಪಡಿಸ್ತದೆ, ಹಾಗ ಸಜ್ಜನರು ಹಿತವಾದ ಗಾಳಿ ಇದ್ದ ಹಾಗೆ. ಸಜ್ಜನರನ್ನ ಅವರು ಕಾವಿ ಬಟ್ಟೆಗಷ್ಟ ಇರ್ತಾರಂತೇನು ತಿಳ್ಕೊಬೇಡ್ರಿ. ಪ್ಯಾಂಟಿನೊಳಗೂ ಸಿಗ್ತಾರ, ದೋತ್ರದೊಳಗೆ ಸಿಗ್ತಾರ. ಪ್ಯಾಂಟು ದೋತ್ರ ಇರ್ಲಾರ್ದ ಬರೇ ಹಿಂಗ ತಾಯಿ ಹೊಟ್ಟೆಗಿಂದ ಬಂದಾಗ ಹೆಂಗಿರ್ತಾರ ಹಂಗ ಅಡ್ಡಾಡ್ತಿರ್ತಾರಲ್ಲ, ಅವ್ರದ್ರೊಳಗೂ ಸಿಗ್ತಾರ. ಇಲ್ಲೆಷ್ಟ ಸಿಗ್ತಾರಂತೇನಲ್ಲ, ಕಾವಿ ಒಳಗುನು ಕೆಲವು ಬಿರುಗಾಳಿ ಅಂತವ್ರದಾವ. ಕಾವಿ ಒಳಗೆ ಬಿರುಗಾಳಿ ಇಲ್ಲ ಅಂತ ತಿಳ್ಕೊಬೇಡ್ರಿ, ಅಲ್ಲೇನು ಬಿರುಗಾಳಿ ಇಲ್ಲ ಅಂತ ತಿಳ್ಕೊಬೇಡ್ರಿ. ಪ್ರಮಾಣ ಕಡಿಮೆ ಇದ್ದಿತ್ತು, ಇಲ್ಲ ಅಂತ ಹೇಳೋದು ಕಷ್ಟ. ನಿಮ್ಮ ನಿಮ್ಮ ರಂಗದೊಳಗ ನಿಮಗ, ನಮ್ಮ ನಮ್ಮ ರಂಗದೊಳಗ ನಮಗ ನೀರಿನ ಹತ್ರ ಹೋದಾಗ ನಿಮಗಾಗುವ ಆನಂದನೇ ಬೇರೆ, ಅದೇ ಬೆಂಕಿ ಹತ್ರ ಹೋಗುವಾಗ ನಿಮಗಾಗುವ ಅನುಭವನೇ ಬೇರೆ. ನೀರಿನ ಹತ್ರ ಹೋದ್ರೆ ತಣ್ಣಗ ಅನಿಸುತ್ತೆ, ಬೆಂಕಿ ಹತ್ರ ಹೋದ್ರೆ ಸುಡ್ಲಿಕ್ಕಿಲ್ಲ, ಜಳ ಮಾತ್ರ ನೀವು ಅನುಭವಿಸ್ಲೇಬೇಕದನ್ನ. ಸಜ್ಜನರ ಸಮೀಪಕ್ಕೂ ಹೋಗೋದು ಅಂತಂದ್ರ ನೀರಿನ ಸಮೀಪಕ್ಕೂ ಹೋದಂಗ. ನೀವು ನದಿ ದಂಡಿಗೆ ಕುಳಿತಾಗ ಆ ಹರಿಯೋ ನೀರು, ನೀರಿನ ಸಪ್ಪಳ, ಆ ಗಾಳಿ ನಿಮಗೆ ಎಷ್ಟು ಹಿತವನ್ನು ಉಂಟು ಮಾಡ್ತದೆ, ಬಹಳಷ್ಟು ಆನಂದವನ್ನ ಕೊಡ್ತದದು. ಅದೇ ಧಗಧಗಿಸಿ ಉರಿಯುವಂತಹ ಬೆಂಕಿ ಸಮೀಪಕ್ಕೆ ಹೋದಾಗ ಇಲ್ಲಿರುವ ಆನಂದ ಅಲ್ಲಿ ಆಗಬಲ್ದೆ. ನಿಮಗ ಆನಂದ ಬೇಕಾಗಿತ್ತು ಅಂತಂದ್ರ ಸದಾಕಾಲ ಸುಳಿದು ಸೂಸುವಂತಹ ಗಾಳಿ, ನೀರು ಅಂತೇನದಾವಲ್ಲ, ಹಾಗೆ ಕೆಲವು ಜನ ಸಜ್ಜನರದಾರ. ಅವರ ಸಾಮೀಪ್ಯವನ್ನ ಒಂದಿಷ್ಟು ಅನುಭವಿಸುವಂತಹ ಪ್ರಯತ್ನವನ್ನ, ಅದನ್ನು ಪಡೆಯುವಂತಹ ಪ್ರಯತ್ನವನ್ನ ನೀವು ಮಾಡಬೇಕು. ನೀವು ಕತ್ತಲದ ಗುಹೆಯಲ್ಲಿದ್ದರೂ ಪರವಾಗಿಲ್ಲ, ಕತ್ತಲದ ಗುಹೆಯಲ್ಲಿದ್ದರೂ ಪರವಾಗಿಲ್ಲ, ಅಂತಹ ಪರಿಸ್ಥಿತಿ ನಿಮಗೆ ನಿರ್ಮಾಣ ಆದ್ರೂ ಕೂಡ ತೊಂದರೆ ಆಗೋದಿಲ್ಲ. ಬೆಳಕೇ ಇಲ್ಲ ಅಲ್ಲಿ, ಅಲ್ಲಿದ್ದರೂ ನಿಮಗೇನು ಅಪಾಯ ಇಲ್ಲ. ಎರಡು ಕಲ್ಲುಗಳ ಮಧ್ಯದಲ್ಲಿ ಸಿಕ್ಕ ಸಾಯುವ ಹುಳವಾದರೂ ನಿಮಗೇನು ತೊಂದರೆ ಆಗ್ಲಿಕ್ಕಿಲ್ಲ. ಎರಡು ಕಲ್ಲುಗಳ ಮಧ್ಯದಲ್ಲಿ ಸಿಕ್ಕಾಕೊಂಡಿರುವಂಥ ಹುಳ ಆದ್ರೂ ಕೂಡ ನಿಮಗೇನು ತೊಂದರೆ ಆಗೋದಿಲ್ಲ. ಮರುಭೂಮಿಯಲ್ಲಿ, ಮರಳು ಭೂಮಿಯಲ್ಲಿ, ಮರುಭೂಮಿ ಬೇರೆ, ಮರಳು ಭೂಮಿ ಬೇರೆ. ಮರುಭೂಮಿಯಲ್ಲಿ ಆಹಾರ ಇರಲಾರ್ದೆ ನೀವಿದ್ರೂ ಕೂಡ ನಿಮಗೆ ತೊಂದರೆ ಇಲ್ಲ. ಮರಳು ಭೂಮಿಯಲ್ಲಿ ಕುಂಟುವ ಒಂಟಿಯಾದ್ರೂ ಕೂಡ ನಿಮಗೇನು ತೊಂದರೆ ಇಲ್ಲ. ಅಂತಲ್ಲಿದ್ದು ನೀವು ಬದುಕಲಿಕ್ಕೆ ಸಾಧ್ಯ ಐತಿ. ಆದ್ರೆ ಸಜ್ಜನರನ್ನು ಹೊರತುಪಡಿಸಿ ದುರ್ಜನರಲ್ಲಿ ನಿಮಗಿದ್ದು ಬದುಕಲಿಕ್ಕೆ ಸಾಧ್ಯವೇ ಇಲ್ಲ, ಭವಿಷ್ಯನೇ ಸಿಗೋದಿಲ್ಲ ಅಲ್ಲಿ. ಅವರು ನಿಮ್ಮನ್ನು ನಾಶ ಮಾಡ್ತಾರೆ. ಅಂಥವರಿಂದ ಸಾಧ್ಯವಾದ ಮಟ್ಟಿಗೆ ಸ್ವಲ್ಪ ದೂರ ಇರುವಂತಹ ಪ್ರಯತ್ನವನ್ನ ಮಾಡಬೇಕು.